ಶನೈಹಿ ಅಂದ್ರೆ ನಿಧಾನ ಅಂತ, ಚರತಿ ಚಲಿಸುವಂಥದ್ದು. ಶನೇಶ್ವರ ಅಂತ ಕೆಲವರು ಹೇಳ್ತಾರೆ. ಶನೇಶ್ವರ ಅಲ್ಲ, ಈಶ್ವರ ಪಟ್ಟ ಇಲ್ಲ, ಶನೈಶ್ಚರ. ಸೌರಿ ಅನ್ನುವಂತಹ ಹೆಸರನ್ನ ಹೇಳ್ತಾರೆ. ಯಮಾಗ್ರಜ ಅಂತ ಹೇಳ್ತಾರೆ. ಯಮನಿಗೆ ಅಗ್ರಜ, ಸೂರ್ಯನ ಮಗನಾಗಿರ್ತಕ್ಕಂಥವನು ಶನಿ. ಯಾವಾಗ ಈ ಶನೈಶ್ಚರನ ಬದಲಾವಣೆ ಅನ್ನುವಂಥದ್ದು ಉಂಟಾಗತ್ತೆ, ಆಗ 12 ರಾಶಿಯವರ ಮೇಲೆ ಅದರ ಒಂದು ಪರಿಣಾಮ ಅನ್ನುವಂಥದ್ದು ಇರುತ್ತೆ. ವ್ಯಕ್ತಿ ಒಳ್ಳೆಯ ಸ್ಥಾನದಲ್ಲಿ ಇರ್ತಾನೆ, ಆದ್ರೆ ಆ ಒಳ್ಳೆಯ ಸ್ಥಾನದಿಂದ ಏಕಾಏಕಿ ಏನೋ ಸಮಸ್ಯೆಗಳಾಗಿ ಪತನ ಆಗುವಂಥದ್ದು. ಹಾಗಾದ್ರೆ ಜನ ಹೆದರ್ಕೋಬೇಕಾ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಕೆಲಸ ಮಾಡುವಂತಹ ವರ್ಗ ಯಾರಿರ್ತಾರೆ ಅಂತವರಿಗೆ ಶನಿಯ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆ. ಇನ್ನು ವೃಷಭ ರಾಶಿಯವರಿಗೆ ಯಾವ ರೀತಿ ಆಗತ್ತೆ ಅಂತಂದ್ರೆ, ಏಕಾದಶದಲ್ಲಿ ಯಾವಾಗ ಶನಿ ಸಂಚಾರವನ್ನ ಮಾಡ್ತಾನೆ ಆಗ ಅತ್ಯಂತ ಶುಭದಾಯಕನಾಗಿರ್ತಾನೆ. ಎಲ್ಲ ರಾಶಿಗಳಲ್ಲೂ ಕೂಡ ಎಲ್ಲ ಗ್ರಹರು ಯಾವ ಸ್ಥಾನದಲ್ಲಿ ಒಳ್ಳೆ ಫಲವನ್ನೇ ಕೊಡ್ತಾರೆ ಅಂತ ಹೇಳಿದ್ರೆ ಅದನ್ನ ನಾವು ಏಕಾದಶ ಸ್ಥಾನ ಅಂತ ಕರಿತೀವಿ. 11ನೇ ಸ್ಥಾನದಲ್ಲಿ ಅಖಿಲ ಲಾಭ ಅಂದ್ರೆ ಇಡೀ ಜೀವನದ ಒಂದು ಲಾಭವನ್ನ ತೋರಿಸುವಂಥದ್ದು ಯಾವ್ದಾದ್ರು ಸ್ಥಾನ ಇದೆ ಅಂತಂದ್ರೆ ಅದು ಏಕಾದಶ ಸ್ಥಾನ. ಏಕಾದಶ ಸ್ಥಾನವಾಗಿ ಮೀನರಾಶಿ ಬಂದು ವೃಷಭ ರಾಶಿಯವರಿಗೆ ಕೆಲಸ ಕಾರ್ಯದಲ್ಲಿ ಉತ್ತಮವಾಗಿರುವಂತಹ ಗೌರವ ಸಿಗುವಂಥದ್ದು, ಮನ್ನಣೆ ಸಿಗುವಂಥದ್ದು. ಹೇಗೆ? ಬರೀ ಶನಿಯಿಂದ ನೋಡ್ಲಿಕ್ಕ ಇಲ್ಲ, ಶನಿ ಬಿಟ್ರೆ ಗುರು ಬಲವೂ ಕೂಡ ವೃಷಭ ರಾಶಿಯವರಿಗೆ ಈ ವರ್ಷ ಪ್ರಾಪ್ತವಾಗ್ತಾ ಇದೆ. ಗುರು ಬಲವೂ ಇದೆ, ಶನಿ ಬಲವೂ ಇದೆ ಅಂತಂದ್ರೆ ವೃಷಭ ರಾಶಿಯವ್ರನ್ನ ಯಾರು ಟಚ್ ಮಾಡ್ಲಿಕ್ಕಾಗಲ್ಲ. ಅಷ್ಟು ಒಂದು ಶುಭ ಫಲಗಳು ಅನ್ನೋದು ಈ ಎರಡು ಗ್ರಹಗಳು ಕೊಡ್ತಾರೆ. ಇದನ್ನ ಕೇಳಿ ಹಾಗಾದ್ರೆ ತೊಂದರೆ ಅನುಭವಿಸ್ತಿರೋರೆಲ್ಲ ವೃಷಭ ರಾಶಿ. ನಾನು ಎಷ್ಟೊಂದ್ ಸತಿ ಹೇಳ್ತಾ ಇರ್ತೀನಿ, ರಾಶಿ ಅನ್ನುವಂಥದ್ದು ಹೆಸರು ಮೇಲೆ ನಿಂತಿರುವಂಥದ್ದಲ್ಲ. ಹಾಗಾಗಿ ಅವರು ಯಾವ ಸಮಯದಲ್ಲಿ ಹುಟ್ಟಿರ್ತಾರೆ ಅದರ ಮೇಲೆ ರಾಶಿ ನಕ್ಷತ್ರ ನಿರ್ಧರಿತವಾಗಿರುತ್ತೆ ವಿನಃ ಅವರ ಹೆಸರು ಇದು, ಹಾಗಾಗಿ ಹೆಸರಿಂದ ಈ ರಾಶಿ ಅನ್ನುವಂಥದ್ದು ನಮಗೆ ಮಾನ್ಯ ಅಲ್ಲ. ನಿಜವಾಗ್ಲೂ ನೀವು ಹುಟ್ಟಿರುವಂತಹ ಸಮಯಕ್ಕೆ ಆ ನಕ್ಷತ್ರಕ್ಕೆ ವೃಷಭ ರಾಶಿ ಇತ್ತು ಅಂತಾದ್ರೆ ಆ ಫಲವನ್ನ ನೀವು ಅನುಭವಿಸ್ತೀರಾ ವಿನಃ ಹೆಸರು ಮೇಲೆ ಇಂತಹ ರಾಶಿ ಅಂತ ನಿರ್ಧಾರ ಮಾಡುವಂಥದ್ದು ಶಾಸ್ತ್ರೀಯವಾಗಿ ಸರಿ ಅಲ್ಲದೆ ಇರುವಂತಹ ವಿಚಾರ. ಅದು ಅಷ್ಟಾಗಿ ಫಲವನ್ನ ಕೊಡುವಂಥದ್ದಲ್ಲ. ಇನ್ನು ಏಕಾದಶದಲ್ಲಿ ಶನಿ ಸಂಚಾರ ಮಾಡಬೇಕಾದ್ರೆ ಉತ್ತಮವಾಗಿರುವಂತಹ ಕುಟುಂಬದಲ್ಲಿ, ಯಾಕಂದ್ರೆ ಎರಡನೇ ಸ್ಥಾನ ಕುಟುಂಬ, ಭರ್ತವ್ಯಂ ಅಖಿಲಂ ವಿತ್ತಂ ವಾಣಿ ಚಕ್ಷುಶ್ಚ ದಕ್ಷಿಣಂ ಹೇಳೋ ರೀತಿಯಲ್ಲಿ ಕುಟುಂಬ ಸ್ಥಾನದಲ್ಲಿ ಗುರು ಇರ್ತಾನೆ. ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ಸೌಮನಸ್ಯ ಅನ್ನುವಂಥದ್ದು ಬರುತ್ತೆ. ಅದರ ಜೊತೆಗೆ ಕರ್ಮಕಾರಕನಾಗಿರುವಂತಹ ಆಯುಷ್ಯಕಾರಕನಾಗಿರ್ತಕ್ಕಂತಹ ಶನಿ ಯಾವಾಗ ಏಕಾದಶಕ್ಕೆ ಬರ್ತಾನೆ, ಆಯುಸ್ಸಿಗೆ ಇದ್ದಂತಹ ಗಂಡಾಂತರಗಳು, ಇನ್ನೇನು ಶನಿ ಸಂಚಾರ ಮಾಡ್ಬೇಕಾದ್ರೆ ವೃಷಭ ರಾಶಿಯವರು ಯಾರು ಸಾಯುವಂತ ಸ್ಥಿತಿಯಲ್ಲಿ ಇದ್ರು ಅಂತಂದ್ರು ಕೂಡ ಅವರು ವಾಪಸ್ ಬದುಕು ಬರುವಂತಹ ಸಾಧ್ಯತೆ.
ಅದರ ಜೊತೆಗೆ ಕೆಲಸದಲ್ಲಿ ಇನ್ನೇನ್ ತೊಂದರೆ ಆಗ್ಬಿಡ್ತಾ ಇದೆ, ಜೀವನದಲ್ಲಿ ಎಲ್ಲ ಆಶಾಕಿರಣ ಎಲ್ಲ ಹೊಟ್ಟೋಗ್ಬಿಟ್ಟಿದೆ. ಯಾಕೆ ಅಂದ್ರೆ 10ನೇ ಸ್ಥಾನದಲ್ಲಿ ಶನಿ ಇದ್ದಾಗ ಕಾರಕೋ ಭಾವನಾಶಃ, ಕಾರಕನೇ ಯಾವಾಗ 10ನೇ ಸ್ಥಾನದಲ್ಲಿ ಶನಿ ಇರ್ತಾನೆ, ಆ ಕರ್ಮಸ್ಥಾನದಲ್ಲೇ ಇರ್ತಾನೆ, ಆಗ ಕೆಲಸವನ್ನ ಹಾಳು ಮಾಡಿರ್ತಾನೆ. 2.5 ವರ್ಷಗಳು ಕೆಲಸದಲ್ಲಿ ಅನೇಕ ಬದಲಾವಣೆಗಳನ್ನ, ತೊಂದರೆಗಳನ್ನ, ಹಿಂಸೆಗಳನ್ನ, ವೈಮನಸ್ಯಗಳನ್ನ, ನಮ್ಮ ಕೆಳಗಡೆ ಕೆಲಸ ಮಾಡೋರಂತರಿಂದ, ನಮ್ಮ ಮೇಲ್ಗಡೆ ಕೆಲಸ ಮಾಡೋರಿಂದ ಒಂದಷ್ಟು ತೊಂದರೆಗಳನ್ನ ಉಂಟು ಮಾಡಿರ್ತಾನೆ ವೃಷಭ ರಾಶಿಯವರಿಗೆ. ಅದೆಲ್ಲವೂ ನಿವೃತ್ತಿಯಾಗಿ ಹೊಸದಾಗಿರುವಂತಹ ಒಂದು ಜೀವನವನ್ನ, ಒಂದು ಆಶಾಕಿರಣವನ್ನ, ಒಂದು ಬೆಳಕನ್ನ ಜೀವನದಲ್ಲಿ ಶನಿ ಕೊಡ್ಲಿಕ್ಕೆ ವೃಷಭ ರಾಶಿಯವರಿಗೆ ತಯಾರಾಗಿ ಬರ್ತಿದ್ದಾನೆ. ಹಾಗಾಗಿ ಈ 2.5 ವರ್ಷಗಳ ವೃಷಭ ರಾಶಿಯವರು ಏನು ಸಂಪಾದನೆಯನ್ನ ಮಾಡ್ತಾರೆ, ಕೆಲಸದಲ್ಲಿ ಪುಣ್ಯವನ್ನ, ಧರ್ಮವಾಗಿ ಧರ್ಮದ ಮಾರ್ಗದಲ್ಲಿ ಏನು ಒಂದು ಒಳ್ಳೆ ಹೆಸರನ್ನ ಗಳಿಸ್ತಾರೆ, ನಿಮಗೆ ಮುಂದೆ 7.5 ಬಂದಾಗ ಅಂದ್ರೆ ಇನ್ನು 2.5 ವರ್ಷಗಳ ನಂತರದಲ್ಲಿ ಬರುವಂತಹ ತೊಂದರೆಗಳು ಕಡಿಮೆ ಆಗುತ್ತೆ. ವೃಷಭ ರಾಶಿಯವರು ಒಟ್ಟಾರೆ ಹೇಳಬೇಕು ಅಂದ್ರೆ ಶನಿಯ ಸಂಚಾರ, ಗುರುವಿನ ಸಂಚಾರ ಉತ್ತಮವಾಗಿರುವಂತಹ ಕಾರಣದಿಂದ ಉತ್ತಮವಾಗಿರುವಂತಹ ಒಂದು ಫಲಗಳನ್ನ ನೀವು ಅನುಭವಿಸ್ತೀರಾ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.